ಬಸವಲಿಂಗಾಯ ನಮಃ. ಸಜ್ಜನಳಾಗಿ ಮಜ್ಜನವಗೈವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮ ಹಾಡುವೆ, ನಿಮ್ಮನಗಲದ ಪೂಜೆ ಅನುವಾಯಿತನಗೆ ಚನ್ನ ಮಲ್ಲಿಕಾರ್ಜುನ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸಿತವಂ ಧರಿಸುವ ನೆಸವ ಮಹಾಲಿಂಗವೇ, ಬಸವನಾಮವ ಜಪಿಸಿ ಮರಳಿ ಮರಳಿ ಬಸವ ಬಸವ ಎಂದು ಬಸಿತವಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ.
ಆ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಸ್ವಾಮೀಜಿಯವರ ಅಪ್ಪಣೆಯ ಮೇರೆಗೆ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಆ, ಈಗ ಪ್ರಪ್ರಥಮವಾಗಿ ಆ, ವಚನ ಗಾಯನ ಶ್ರೀಮತಿ ಲೀನಾ ವಿ ಕೋಳಿ, ಸ್ವರ ಸಾಧನಾ ಸಂಗೀತ ಶಾಲೆ ಶಂಕೇಶ್ವರ್ ಇವರಿಂದ ಅವರ ಮಕ್ಕಳೊಂದಿಗೆ ಬಂದಿದ್ದಾರೆ. ದಯವಿಟ್ಟು ಅವರ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕೆಂದೊಂದು ಅವರಲ್ಲಿ ವಿನಂತಿ.
ಆರಂಭ ಮಾಡುವೆ, ಆರಂಭ ಮಾಡುವೆ, ಗುರು ಪೂಜೆಗೆಂದು ವ್ಯವಹಾರವ ಮಾಡುವೆ, ಲಿಂಗಾರ್ಚನೆಗೆಂದು ವ್ಯವಹಾರವ ಮಾಡುವೆ, ಲಿಂಗಾರ್ಚನೆಗೆಂದು ಆರಂಭವ ಮಾಡುವೆ, ಗುರು ಪೂಜೆಗೆಂದು. ಸೇವೆಯ ಮಾಡುವೆ, ಸೇವೆಯ ಮಾಡುವೆ, ಪರ ಸೇವೆಯ ಮಾಡುವೆ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಾಲಾ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ತಾಲೂಕಾ ಘಟಕ ಹುಕ್ಕೇರಿ ಇವರ ವತಿಯಿಂದ ಇಂದು ಮೇ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಕೇಶ್ವರ ಪಟ್ಟಣದಲ್ಲಿರುವ ಪ್ರವಾಸಿ ಮಂದಿರದ ಹಾಲ್ನಲ್ಲಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿ ಹಾಗೂ ಮೇ ಒಂದು ವಿಶ್ವ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮೊದಲು ವಿಶ್ವಗುರು ಬಸವೇಶ್ವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧ ಬಸವದೇವರು ಹುಣಸಿಕೊಳ್ಳಮಠ ಯಮಕನಮರಡಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಎ ಜಿ ಕಾಂಬ್ಳೆ ಸರ್, ಸಂಘಟನೆಯ ತಾಲೂಕಾ ಅಧ್ಯಕ್ಷರು. ವಚನ ಗಾಯನ ಶ್ರೀಮತಿ ಲೀನಾ ಕೋಳಿ ಇವರು ವಚನ ಗಾಯನ ಮಾಡಿದರು. ಸ್ವಾಗತಪರ ನುಡಿಗಳು ಎ ಬಿ ನಾಯ್ಕ್ ಗುರುಗಳಿಂದ, ಪ್ರಾಸ್ತಾವಿಕ ನುಡಿಗಳು ಬಿಜಿ ಬೇಡ್ರಹಟ್ಟಿ ಗುರುಗಳಿಂದ, ಪೂಜಾ ಕಾರ್ಯಕ್ರಮ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರಿಂದ ನಡೆಯಿತು. ಸನ್ಮಾನ ಕಾರ್ಯಕ್ರಮ ಕೆ ಎಂ ಮಸಾನೆ ಗುರುಗಳಿಂದ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ Shri M B Kumbar sir, Shri Vinayak Naik, ಅದೇ ರೀತಿ ಈ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಗುರು ವೃಂದದವರು, ಗುರು ಮಾತೆಯ ವೃಂದದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವಂದನಾರ್ಪಣೆ ಎಂ ಬಿ ಗುರ್ಲಿ ಗುರುಗಳಿಂದ ನಡೆಯಿತು. ವಾದ್ರೆ ಸರ್ ಸ್ವಾಗತಿಸಿ ನಿರೂಪಿಸಿದರು. ಕಾರ್ಯಕ್ರಮ ಅಂದಚಂದವಾಗಿ ನಡೆಯಿತು. ಕೊನೆಗೆ ಎಲ್ಲರಿಗೆ ಸ್ನೇಹ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Sankeshwar.
ಅಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ, ನಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನಂತ ಅಪ್ಪ ಬಸವಣ್ಣವರು ಎಲ್ಲರನ್ನ ಸಮಾಜದಲ್ಲಿರುವಂತಹ ಕೆಳಸ್ತರದಿಂದ ಎಲ್ಲ ಸಾಮಾಜಿಕ ಒಂದು ವ್ಯತ್ಯಾಸವನ್ನು ಕಾಣುವಂತಹ ಸಮಾಜದಲ್ಲಿ ಎಲ್ಲರನ್ನ ಹಾಕಿಕೊಂಡು ಎಲ್ಲರಿಗೆ ಸಮಾನ ಅವಕಾಶಗಳನ್ನು ನೀಡಿ.
ಪ್ರಥಮ ಹಾಗೂ ದ್ವಿತೀಯ ಆ, ಹಾಗೂ ತೃತೀಯ ಆ, ಬರ್ತಕ್ಕಂಥ ವಿದ್ಯಾರ್ಥಿಗಳ ತಾಲೂಕಾ ಮಟ್ಟದಿಂದ ನಮ್ಮ ಹುಕ್ಕೇರಿ ತಾಲೂಕದ ವತಿಯಿಂದ ಆ ಮಕ್ಕಳನ್ನು ನಾವು ಸತ್ಕರಿಸಿದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಆ, ಇದೇ ವೇದಿಕೆಯಲ್ಲಿ ಆ ಮಕ್ಕಳನ್ನು ನಾವು ಆ, ಸತ್ಕರಿಸ್ತೇವೆ.
ಬಸವಣ್ಣನ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾನೆ. ಬಿಜ್ಜಳನ ಪ್ರಮಾಣ ವಚನ ಅಲ್ಲ, ಬಸವಣ್ಣಂದೇ ಪ್ರಮಾಣ ವಚನ. ಈ ದೇಶದಲ್ಲಿ ಆದಂತಹ ಮೊದಲ ರಾಷ್ಟ್ರಪತಿಯಿಂದ ಹಿಡ್ಕೊಂಡು ಈಗಿನ ದ್ರೌಪದಿ ಮುರ್ಮುವರೆಗೆ, ಅಂದಿನ ಜವಾಹರ್ಲಾಲ್ ನೆಹರೂನಿಂದ ಹಿಡ್ಕೊಂಡು ಇಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿವರೆಗೆ ಎಲ್ಲರೂ ಕೂಡ ಆ ಕೊಟ್ಟಂತಹ ಪ್ರಮಾಣ ವಚನಕ್ಕೆ ಅಪ್ರಮಾಣರಾಗಿದ್ದಾರೆ. ಆದ್ರೆ ಬಸವಣ್ಣನಷ್ಟು ಪ್ರಮಾಣಕತೆಯನ್ನು, ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಅದರಂತೆ ನಡೆದ ವ್ಯಕ್ತಿತ್ವ ಅಂದ್ರೆ ಬಸವಣ್ಣ ಒಬ್ಬನ. ಏನ್ ಗೊತ್ತೇನ್ರ ಪ್ರಮಾಣ ವಚನ? ಅನ್ನದೊಂದು ಅಗಳ, ಹೊನ್ನಿನೊಂದು ಋಣವ, ಸೀರೆಯೊಂದು ಎಳೆಯ, ಇಂದಿಂಗೆ ನಾಳಿಂಗೆ ಎಂದಾದರೆ ನಿಮ್ಮಾನ ನಿಮ್ಮ ಪ್ರಮಥರಾನೆ. ಕೂಡಲ ಸಂಗಮ ದೇವ ನನ್ನದ್ದಿನಿ ಎದ್ದು ಹೋಗ. ಇದು ಬಸವಣ್ಣನ ಪ್ರಮಾಣ ವಚನ. ನಾನು ಕಲ್ಯಾಣ ಚಾಲುಕ್ಯರ ಪ್ರಧಾನಮಂತ್ರಿಗೆ ರಾಜೀನಾಮೆ ಕೊಟ್ಟು ಹೊರಗೆ ಬಂದಾಗ ನನ್ನ ಮೈ ಮೇಲೆ ನಾಲ್ಕು ಜೊತೆ ಬಟ್ಟೆ ಹೆಚ್ಚಾಗಿದ್ರೆ, ನನ್ನ ಹೆಂಡತಿ ಮೈ ಮೇಲೆ ಒಂದು ಋಣ ಒಂದು ಗುಂಜಿ ಬಂಗಾರ ಹೆಚ್ಚಾಗಿದ್ರೆ, ನನ್ನ ಮನ್ಯಾಗ ನಾಲ್ಕು ಚೀಲ ಜ್ವಾಳ ಅಕ್ಕಿ ಹೆಚ್ಚಾಗಿದ್ರೆ ನಾನು ಅವತ್ತಿ ಜೀವ ಬಿಡ್ತೀನಿ ಅಂತ ಹೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಬಸವಣ್ಣ. ಯಾವ ರಾಜಕಾರಣಿಗೆ ನೈತಿಕತೆ ಐತಿ? ರಾಜಕಾರಣ ಮುತ್ಸದ್ದಿ ಜಗತ್ತಿನಲ್ಲಿ ಯಾರಂದ್ರೆ ಬಸವಣ್ಣ. ಇಪ್ಪತ್ತೆಂಟು ವರ್ಷ ಕಲ್ಯಾಣ ಚಾಲುಕ್ಯರ ಮೇಲೆ ಜಗತ್ತಿನ ಸಾರಸ್ವತ ರಾಜಕೀಯ ಇತಿಹಾಸದಲ್ಲಿ ಯುದ್ಧ ಆಗದಿರುವಂತ ಏಕೈಕ ಸಾಮ್ರಾಜ್ಯ ಅಂದ್ರೆ ಕಲ್ಯಾಣ ಚಾಲುಕ್ಯರ ಸಾಮ್ರಾಜ್ಯ. ಕಾರಣ ಯಾರಂದ್ರೆ ಬಸವಣ್ಣ ಪ್ರಧಾನಮಂತ್ರಿ ಆಗಿದ್ದಂತೆ. ಆ ಆ ಆ ಬಸವನ ನೋವು, ಅವ್ರಿಗಾದಂತ ಹಿಂಸೆ, ಅವ್ರಿಗಾದಂತ ಕಷ್ಟ ಇವತ್ತಿಗೆ ನಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ಲ. ಎಲ್ಲ ಜಾತಿಯಲ್ಲಿ ಶ್ರೇಷ್ಠರಾಗ್ಬಿಟ್ಟಿವಿ. ಈಗ ಲಿಂಗಾಯತರು ಯಾರು ಬೆಳಗಾವಿಗೆ ಕಾಂಗ್ರೆಸ್ ಅಧಿವೇಶನ.
ನಮ್ಮ ಸಮಾಜದಲ್ಲಿ ಪ್ರಶ್ನಾರ್ಥಕ ಮನೋಭಾವನೆ ಇಲ್ಲ, ವೈಜ್ಞಾನಿಕ ಚಿಂತನೆಯನ್ನು ನಾವು ಮೈಗೂಡಿಸ್ತಾ ಇಲ್ಲ. ನಮ್ಮ ಮಕ್ಕಳಲ್ಲಿ ಅದನ್ನು ಕಲಿಸ್ಬೇಕಾಗಿದೆ. ಯಾಕೆ ಮಾಡ್ಬೇಕು ಅಂತಕ್ಕಂಥ ಪ್ರಶ್ನೆ ಹೇಳಿದ್ರೆ, ಇಲ್ರಿ ಮನೆಯ ಒಳಗಿನೆಲ್ಲ ದುಷ್ಟ ಶಕ್ತಿಗಳು ಹೊರಗೆ ಹಾಕ್ಬೇಕಾದ್ರೆ ಹೋಮವನ್ನ ಮಾಡಲೇಬೇಕು.
ಬಸವೇಶ್ವರ ಜಯಂತಿಯ ಬಗ್ಗೆ ಆ, ಉಪನ್ಯಾಸಕರು ಮತ್ತು ಸ್ವಾಮೀಜಿಯವರು ಮಾತಾಡಿದರು. ಬಹುಶಃ ಹನ್ನೆರಡನೇ ಕಾ ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣವರು ಆ, ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟವನ್ನು ಮಾಡಿರ್ತಕ್ಕಂಥ ಮಹಾನ್ ಮೇಧಾವಿ.
ಅಲ್ಲಿ ಏನ್ ಮಾಡಿದರು ಎಲ್ಲಾ ಬರೇ ವಸ್ತು, ಒಂದು ವಸ್ತು. ಆ ವಸ್ತು ಅಂದ್ರೆ ಯಾರು ಬೇಕಾದ್ ತಗೊಂಡ್ ಹೋಗ್ಬೋದು, ಏನ್ ಬೇಕಾದ್ ಮಾಡ್ಬೋದು. ಆ, ಇಷ್ಟ. ಇದು ಬಿಟ್ಟು ಅವ್ರಿಗೆ ಯಾವ ತರದ ಹಕ್ಕು ಮತ್ತು ಅಧಿಕಾರ ಇದ್ದಿರ್ಕಿಲ್ಲ. ಅವರು ಅವ್ರ ಕ್ರಾಂತಿ ನೋಡಿದ್ರಂದ್ರೆ.